ಇವತ್ತು priyanka upendra ಅವರ ಬರ್ಡೇ. ಅವ್ರು ಯಾವಾಗಲೂ ಸದಾ ಸ್ವೀಟ್ 16 ಅನ್ನೋ ಥರನೇ ಕಾಣ್ತಾರೆ. ಇವತ್ತು ಅವ್ರನ್ನ ನೋಡಿದ್ರೆ ನೀವೇ ಹೇಳ್ತೀರಾ ನಿಜಕ್ಕೂ ಸ್ವೀಟ್ 16 ಅಂತ. ಸೊ ಬರ್ಡೇ ಖುಷಿಯಲ್ಲಿ ಇರ್ತಕ್ಕಂಥ Priyanka ma'am guarantee news channel ಜೊತೆ ಜಾಯ್ನ್ ಆಗ್ತಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮ್ಯಾಮ್, ಏಜ್ ಅಂತೂ ರಿವೀಲ್ ಮಾಡಲ್ಲ. Firstly wish you happy birthday.
Thank you so much, thank you.
ಎಷ್ಟು ಖುಷಿಯಲ್ಲಿದ್ದೀರಾ ಅಂತ?
ತುಂಬ ಖುಷಿ ಆಗ್ತಿದೆ. ನೀವೆಲ್ಲರೂ ಬಂದಿದ್ದೀರಾ, ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ಒಂದು ಹೊಸ ಮೂವಿ ರಿಲೀಸ್ ಆಗ್ತಿದೆ ಅಂತ ಗೊತ್ತಾಯಿತು. ಸೊ ತುಂಬ ಖುಷಿ ಆಗ್ತಿದೆ.
ಉಪ್ಪಿ ಸರು ತುಂಬ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅದರಲ್ಲೂ UI ಸಿನಿಮಾದ ಎಡಿಟಿಂಗಲ್ಲಿ ಬ್ಯುಸಿ ಇದ್ದಾರೆ ಅಂತ ಕೇಳ್ಪಟ್ವಿ. ಸೊ ಆದರೂ ಕೂಡ ಅವ್ರ ಸ್ಕೆಡ್ಯೂಲ್ನ ಪಕ್ಕಕ್ಕಿಟ್ಟು ಬಂದಿದ್ರು. ಎಷ್ಟು ಖುಷಿ ಇದೆ ಅಂತ?
ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ಬಂದಿಲ್ಲ ಅಂದರೆ ಒಂಥರ ನನಗೆ ಅದು ಸರಿ ಹೋಗ್ತಾ ಇರಲಿಲ್ಲ. ಯಾವಾಗ ನಂದು ಆಸೆ, ನನಗೆ ತುಂಬ ಖುಷಿ. ಅವರೆಲ್ಲ ಇಂಪಾರ್ಟೆಂಟ್ ಡೇಟ್ಸ್ ಆಗಲಿ, ಇಂಪಾರ್ಟೆಂಟ್ ಪೂಜೆಗಳಾಗಲಿ ನಮ್ಮ ಜೊತೇಲಿ ಇದ್ದು ಮಾಡೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಸೊ ಇವತ್ತು ಅವ್ರು ಬಂದಿದ್ದರು, ಕೇಕ್ ಕಟ್ ಮಾಡಿ ನಮ್ಮ ಮೂವಿ ಡೇಟ್ ರಿಲೀಸ್ ಮಾಡಿದ್ರು ಅಂತ ತುಂಬ ಖುಷಿ ಆಯಿತು.
ಪ್ರಿಯಾಂಕಾ ಮ್ಯಾಮ್, ನಿಮ್ಮ ಪ್ರತಿ ಸಿನಿಮಾಗಳು ಕೂಡ ಪ್ರಮೋಷನ್ ಇರಲಿ, ಎಲ್ಲವೂ ಕೂಡ ಯೂನಿಕ್ ಆಗಿರುತ್ತೆ. ಇವತ್ತು ನೀವು life is beautiful release date announce ಮಾಡಿದ್ದು ಕೂಡ ತುಂಬ ಯೂನಿಕ್ ಆಗಿತ್ತು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಇದು ಆ್ಯಕ್ಚುಲಿ ನಮ್ಮ ಡೈರೆಕ್ಟರ್ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ದೇ ಐಡಿಯಾ. ಈ ಮೂವಿ ಇದು ತುಂಬ ಇಂಪಾರ್ಟೆಂಟ್ ವಿಷಯ ಅಂದರೆ ಲಿಫ್ಟ್ ಒಳಗೆ ನಡೆಯುತ್ತೆ ಮೂವಿ ಜಾಸ್ತಿ. ಸೊ ಅದಕ್ಕೆ ಒಂದು ಚಿಕ್ಕ ಲಿಫ್ಟ್ದು ಒಂದು ಸ್ಮಾಲ್ ಚಿಕ್ಕ ಮಿನಿಯೇಚರ್ ಕ್ರಿಯೇಟ್ ಮಾಡಿ ಅದರೊಳಗೆ ಮಾಡಿದರೆ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ ಹೇಳಿದರು. ಸೊ ಖಂಡಿತ ಚೆನ್ನಾಗಿರುತ್ತೆ ಅಂತ. ಸೊ ಅವ್ರದ್ದೇ ಕಾನ್ಸೆಪ್ಟ್, ಅವ್ರದ್ದೇ ಐಡಿಯಾ ಇದು. ಸೊ ಏನೋ ಒಂದು ವಿಭಿನ್ನತೆ ಇರಬೇಕು, ಒಂದು ಏನೋ ಒಂದು ಕ್ರಿಯೇಟಿವಿಟಿ ಇರಬೇಕು ಅನ್ಕೊತೀವಿ. ಯಾಕಂದ್ರೆ ನಾವು ತುಂಬ ರೆಗ್ಯುಲರ್ ಆಗಿ ಲಾಂಚ್ ಮಾಡಿದರೆ ಅದು ಒಂದು ತುಂಬ ಇಂಪ್ಯಾಕ್ಟ್ಫುಲ್ ಆಗಿರಲ್ಲ ಅಂತ. ಸೊ ನನಗೆ ತುಂಬ ಕ್ಯೂಟ್ ಅನಿಸ್ತು ಈ ಐಡಿಯಾ. ಸೊ ಇದ್ರ ಮುಖಾಂತರ ರಿಲೀಸ್ ಡೇಟ್ ಅವ್ರು ಅನೌನ್ಸ್ ಮಾಡಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಯೂಶಲಿ ಫಸ್ಟ್ ಟ್ರೇಲರ್ ಲಾಂಚ್ ಆಗಿ ಆಗುತ್ತೆ. ಸೊ ಇವಾಗ ರಿಲೀಸ್ ಡೇಟ್ ಫಸ್ಟ್ ಲಾಂಚ್ ಮಾಡಿದ್ದಾರೆ ಅಲ್ವಾ, ಸೊ ನಂಗೆ ಖುಷಿ ಆಗ್ತಿದೆ.
ಉಪ್ಪಿ ಸರ್ಗೆ ನಿಮಗೆ ಇಬ್ಬರಿಗೂ ಕಾಂಬಿನೇಷನ್ ಅಭಿಮಾನಿಗಳು ಬೇರೆ, ಅವ್ರಿಗೆ ಅಭಿಮಾನಿಗಳು ಬೇರೆ, ನಿಮಗೆ ಸಪ್ರೇಟ್ ಅಭಿಮಾನಿಗಳಿದ್ದಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ ಪ್ರತಿ ವರ್ಷದ ಬರ್ಡೇಗೆ priyanka upendra ಮೇಡಮ್ ಅವ್ರ ಬರ್ಡೇಗೆ ಹೊಸ ಸಿನಿಮಾ ಅನೌನ್ಸ್ ಆಗುತ್ತೆ, ಇಲ್ಲ ರಿಲೀಸ್ ಡೇಟ್ ಅನೌನ್ಸ್ ಆಗುತ್ತೆ. ಉಪ್ಪಿ ಸರು ಅನೌನ್ಸ್ಮೆಂಟ್ ಡಿಲೇ ಮಾಡ್ತಾ ಇದ್ದಾರೆ ಅಂತ ಖುಷಿ ಪಡ್ತಿದ್ದಾರೆ. ಸೊ ಒಂದು ವಾರ ಗ್ಯಾಪಲ್ಲಿ UI December 20th and ನೀವು 13th ಬರ್ತಾ ಇದ್ದೀರಾ. ಸೊ ಉಪ್ಪಿ ಸರ್ UIಗೆ ಕಾಂಪಿಟೇಷನ್ ಲೈಫ್ is beautiful, ಏನು ಹೇಳ್ತಾರೆ?
ತುಂಬ ಬೇರೆ ಜಾನರ್ಸು ಖಂಡಿತ. ಇದು ಒಂದು heart warming film. I think ಒಂದು ಮಲ್ಟಿಪ್ಲೆಕ್ಸ್ ಆಡಿಯನ್ಸಸ್ ಇಷ್ಟಪಡ್ತಾರೆ ಅಂತ ಅನ್ಕೊತೀನಿ ನಾನು. ಇದರಲ್ಲಿ ಒಂದು ಸಾಮಾಜಿಕ ಒಂದು ಸಂದೇಶ ಇದೆ, ಒಂದು ಒಳ್ಳೆ ಸಂದೇಶ ಕೂಡ ಇದೆ. ಆಮೇಲೆ ಪೃಥ್ವಿ ಅವ್ರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಇದರಲ್ಲಿ. ಅವ್ರ ಜೊತೆ ಕೊಲಾಬ್ರೇಟ್ ಮಾಡೋಕ್ಕೆ ನಂಗೆ ತುಂಬ ಖುಷಿ ಆಯಿತು, because ಅವ್ರು ತುಂಬ ಒಳ್ಳೆ ಆರ್ಟಿಸ್ಟ್ ಆ್ಯಂಡ್ ಅವ್ರ ಜೊತೆ ಮಾಡಿ ನಾನು ತುಂಬ ಕಲ್ತಿದ್ದೀನಿ ಆ್ಯಕ್ಚುಲಿ. ತುಂಬ ಒಳ್ಳೆ ಆರ್ಟಿಸ್ಟ್ ಅವರು. ಸೊ ನಂಗೆ ತುಂಬ ಖುಷಿ ಆಯಿತು. ನನ್ನ ಒಂದು ಬೇರೆ ರೀತಿ ನೀವು ಕಾಣಿಸ್ಕೊತೀರ. ಫಸ್ಟ್ ಟೈಮ್ ನಾನು ಗ್ಲಾಸಸ್ ಹಾಕಿದ್ದೀನಿ ಮೂವಿನಲ್ಲಿ ಆ್ಯಂಡ್ ಒಂದು ತುಂಬ ಸೀರಿಯಸ್ಸು, ಆಮೇಲೆ ಒಂದಷ್ಟು ರಿವೀಲ್ ಆಗುತ್ತೆ ಕ್ಯಾರೆಕ್ಟರ್ ಬಗ್ಗೆ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆ್ಯಂಡ್ ಮುಖ್ಯವಾಗಿ ನಾನು ಲೋಹಿತ್ಗೋಸ್ಕರ ಮಾಡಿದ್ದೀನಿ, because Lohith ma'am ನಾನು ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡ್ತಾಯಿದ್ದೀನಿ, ನೀವು ಸಪೋರ್ಟ್ ಮಾಡಿ. ನನಗೆ ಆ್ಯಕ್ಚುಲಿ ಭಯ ಆಯಿತು, ನನಗೆ ಸೂಟ್ ಆಗತ್ತಾ ಇಲ್ವಾ ಅಂತ. ಬಟ್ ಆಮೇಲೆ ಮೂವಿ ನೋಡಾದ್ಮೇಲೆ ಖುಷಿ ಆಯಿತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.